Welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಇದು ಒಂದು ಡಿಸೈನರಿ ಬ್ಲೌಸ್ ಕಟಿಂಗ್ ಆಗಿರುತ್ತೆ. ಈಗ ಒಂದು 5 ನಿಮಿಷದಲ್ಲಿ ಯಾವ ರೀತಿ ನಾವು ಈ ಬಾಡಿ ಪಾರ್ಟನ್ನು ಕಟಿಂಗ್ ಮಾಡ್ಕೊಳ್ಳೋದು ಲೈನಿಂಗ್ ಬ್ಲೌಸ್ಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಿದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ಫುಲ್ ವಿಡಿಯೋ ಸ್ಕಿಪ್ ಮಾಡದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಈಗ ನೋಡಿ, ಇದು 40 ಎದೆ ಸುತ್ತಳತೆಯ ಬ್ಲೌಸು. ನೋಡಿ, ಈಗ ನಾವು 10 ಇಂಚು ರೆಡಿ ಇಟ್ಕೊಂಡ್ರೆ 2 ಇಂಚು ಎಕ್ಸ್ಟ್ರಾ, 12, 11.5 ಇಟ್ಟರು ಸಾಕಾಗತ್ತೆ ನಮಗೆ. 1.5 ಎಕ್ಸ್ಟ್ರಾ ಸಾಕಾಗತ್ತೆ. ಬೇಡ ಅಂದರೆ 12 ಇಂಚು ಇಟ್ಕೋಬೋದು. ನೋಡಿ, ಈಗ ಇದನ್ನು ಕಟಿಂಗ್ ಮಾಡ್ಕೊಳ್ಳೋಣ. 5 ನಿಮಿಷದಲ್ಲಿ ನಾವು ಒಂದಷ್ಟು ಪಾಯಿಂಟ್ಗಳು ನಮಗೆ ಇಷ್ಟು ಅಳತೆಗೆ ಎಷ್ಟು ಬೇಕು ಅನ್ನೋದನ್ನು ಕಂಡಿಡ್ಕೊಂಬಿಟ್ರೆ, ಈಗ ಇಷ್ಟು 40 ಎದೆ ಸುತ್ತಳತೆಯ ಬ್ಲೌಸು ಅಂತಂದಾಗ ಫಸ್ಟು ಅಳತೆ ಬ್ಲೌಸಿಂದ ನೀವು ಅಳತೆ ತೆಗೆದು ಇಟ್ಕೊಂಬಿಟ್ರೆ, ಅಥವಾ ಅಳತೆ ಬಾಡಿ ಪಾರ್ಟನ್ನು ಬಾಡಿಯನ್ನಾದರೂ ಅಳತೆ ತೆಗೆದು ಬಾಡಿ ಮೆಜರ್ಮೆಂಟ್ ಅಳತೆ ತೆಗಿತೀವಿ ನೋಡಿ, ಆ ರೀತಿ ತೆಗೆದಿಟ್ಕೊಂಡ್ರು ನಾವು ಬೇಗನೆ ಕಟಿಂಗನ್ನು ಮಾಡ್ಕೋಬೋದು. 5 ನಿಮಿಷದಲ್ಲಿ ಕಟಿಂಗು ಕಲ್ತಿದ್ರೆ ಒಂದು 5 ನಿಮಿಷದಲ್ಲಿ ಕಟಿಂಗು. ನಾವು ಈಗ ನಿಮ್ಗೆ ಹೇಳ್ಕೊಡೋದ್ರಿಂದ ಇಷ್ಟು ಟೈಮ್ ಆಗುತ್ತೆ. ನಾವೇ ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡುವಾಗ ಟೈಮೇ ಅದಕ್ಕೇನು ಟೈಮೇನು ಹೆಚ್ಚಾಗಿ ನಮಗೆ ಬೇಕಾಗಿರಲ್ಲ. ಇಷ್ಟು ದಿನ ನಾವು ಅಳತೆ ತೆಗಿತಾನೆ ಇರ್ತೀವಿ. ನೋಡಿ, ರೆಡಿ 16 ಇದೆ. ನಮಗೆ 1.5 ಇಂಚು ಎಕ್ಸ್ಟ್ರಾ ಬೇಕಾಗತ್ತೆ. ನಮಗೆ 16 ಅಂದರೆ ಮುಂದಿನ ಪಾರ್ಟ್ ಬಂದು ಕೆಳಗಡೆ ನಾವು ಫೋಲ್ಡಿಂಗ್ ಮಾಡ್ತಾಯಿಲ್ಲ, ಅದಕ್ಕೋಸ್ಕರ 16. ನೋಡಿ, ಇದನ್ನು ನೀಟಾಗಿ ಈ ರೀತಿ ಮಡ್ಚ್ಕೊಳ್ಳಿ, ಫೋಲ್ಡಿಂಗ್ ನೀಟಾಗಿ ಮಾಡ್ಕೋಬೇಕು. ಮಾಡ್ಕೊಂಡು ಈಗ ನಮಗೆ 1.5 ಇಂಚು ಎಕ್ಸ್ಟ್ರಾ ಬೇಕಾಗತ್ತೆ. ಈಗ 1.5 ಇಂಚು ಎಕ್ಸ್ಟ್ರಾನ ನಾವು ಇಲ್ಲಿ ನೋಡಿ, ಇಲ್ಲಿಂದ ಕೆಳಗಡೆಗೆ 1.5 ಇಂಚು ಎಕ್ಸ್ಟ್ರಾ ತಗೋಬೇಕು. ಇಲ್ಲಿ ಇದನ್ನು ಬಟ್ಟೆ ಇದೆ ಅಂತ ತಿಳ್ಕೊಬೇಕಾಗತ್ತೆ ನೀವು. 1.5 ಇಂಚನ್ನು ಇಲ್ಲೂ ಅಷ್ಟೇ, ಇಲ್ಲೂ ಅಷ್ಟೇ 1.5 ಇಂಚು. ಈಗ ನಾವು ಕ್ರಾಸ್ ಬೆಲ್ಟನ್ನು ಕಟಿಂಗ್ ಮಾಡ್ಕೊಳ್ಳೋಣ. ಇಲ್ಲೇನು ಮಾರ್ಕ್ ಮಾಡಿದ್ದೀವ ಅಲ್ಲಿಂದ ಮೇಲ್ಗಡೆಗೆ 4 ಇಂಚು, ಮತ್ತು ಇಲ್ಲೇನು ಮಾರ್ಕ್ ಮಾಡಿದ್ದೀವಲ್ಲ ಅಲ್ಲಿಂದ ಮೇಲ್ಗಡೆಗೆ 3 ಇಂಚನ್ನು ತಗೊಂಡು ಅದನ್ನು ಕಟಿಂಗ್ ಮಾಡ್ಕೊಳ್ಬೇಕು. ಅದು ಕ್ರಾಸ್ ಬೆಲ್ಟ್ಗೆ. ಕ್ರಾಸ್ ಬೆಲ್ಟ್ಗೆ ನಾವು ಎಕ್ಸ್ಟ್ರಾ ಬಟ್ಟೆಯನ್ನು ನಾವು ಹಾರ್ಮೋಲ್ ಹತ್ರ ಕಟಿಂಗ್ ಮಾಡ್ತೀವಲ್ಲ ಅಲ್ಲೋ, ಅಥವಾ ನೆಕ್ ಪೀಸನ್ನು ಕಟ್ ಮಾಡ್ತೀವಲ್ಲ ಅಲ್ಲೋ ಅಡ್ಜಸ್ಟ್ ಮಾಡಿ, ಇಲ್ಲ ಎಕ್ಸ್ಟ್ರಾ ಬಟ್ಟೆ ಸೈಡಲ್ಲಿ ಮಿಕ್ತು ಅಂದರೆ ಅಲ್ಲಿಂದ ನಾವು ಅದನ್ನು ಫಿಲ್ ಮಾಡ್ಕೊಳ್ಳೋದು. ಈಗ ಇಲ್ಲಿಂದ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ 2.5 ಇಂಚನ್ನು ನಾನು ಇಡ್ತಾಯಿದ್ದೀನಿ. ಇಲ್ಲಿ 40 ಎದೆ ಸುತ್ತಳತೆ ಆಗಿರೋದ್ರಿಂದ ಇಲ್ಲಿಂದ ಇಲ್ಲಿಗೆ 2.5 ಇಂಚ್ ಕಾಣಿಸ್ತಿದೆಯಾ? 2.5 ಇಂಚು, ಇಲ್ಲಿಗೆ 6 ಇಂಚು. ನೋಡಿ, 6 ಇಂಚು, ಮತ್ತು ಇಲ್ಲಿಂದ ಕೆಳಗಡೆಗೆ 6 ಇಂಚು.
ಇದಿಷ್ಟನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ಕಟಿಂಗ್ ಮಾಡೋದು ತುಂಬಾ ಈಸಿ. ಇಲ್ಲಿ ಬಂದು 7 ಇಂಚು, 7 7 ಕಾಲುವರೆಗೆ ಲಾಸ್ಟು. ಇದು ದೊಡ್ಡ ಅಳತೆ ಬ್ಲೌಸ್ ಆಗಿರೋದ್ರಿಂದ ಫ್ರಂಟಲ್ಲಿ ನೆಕ್ ಅಷ್ಟು ಬೇಕಾಗತ್ತೆ. ಇಲ್ಲಿಂದ ಇಲ್ಲಿಗೆ 1.5 ಇಂಚು. ಮತ್ತು ಇಲ್ಲಿ ನೋಡ್ಬೋದು ವೇಸ್ಟ್ ಸುತ್ತಳತೆ ನಮಗೆ 9 ಇಂಚು ಬರುತ್ತೆ, ನಾಲ್ಕನೇ ಒಂದು ಭಾಗ 38 ಇದಾಗತ್ತೆ ನಮಗೆ. 9 ಇಂಚು ಪ್ಲಸ್ 1 ಇಂಚನ್ನು ಸೇರಿಸ್ಕೊಂಡಾಗ ನಮಗೆ 10 ಇಂಚ್ಗೆ ಇದು ಮಾರ್ಕನ್ನು ಮಾಡ್ಕೋಬೇಕು. ಇಲ್ಲೂ 10 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡಿಕೊಂಡು ಇವೆರಡೂ ಪಾಯಿಂಟನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಈ ಎರಡು ಪಾಯಿಂಟನ್ನು ಜಾಯಿಂಟ್ ಮಾಡ್ಕೊಳ್ಳಿ. ಇಲ್ಲಿ 3 ಇಂಚ್ಗೆ ಒಂದು ಹಾಕ್ಬಿಟ್ಟು ನೋಡಿ, ಈ ಕರ್ವ್ ಸ್ಕೇಲನ್ನು ಉಪಯೋಗಿಸ್ಕೊಳ್ಳಿ. ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಕರ್ವ್ ಸ್ಕೇಲನ್ನು ಉಪಯೋಗಿಸ್ಕೊಂಡಾಗ ನಮಗೆ ಕ್ರಾಸ್ ಅನ್ನೋದು ರೌಂಡ್ ನೀಟಾಗಿ ಬರುತ್ತೆ. ನೀಟಾಗಿ ಈ ರೀತಿ ಸೇರಿಸ್ಕೊಳ್ಳೋದು. ಪುನಃ ಇಲ್ಲಿಂದ 1 ಇಂಚ್ಗೆ ಮಾರ್ಕನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ 1 ಇಂಚ್ಗೆ ಮಾರ್ಕನ್ನು ಮಾಡ್ಕೊಂಡು ಇದು ಶೇಪ್ಗೆ, ಇದನ್ನು ಶೇಪ್ಗೆ ತೆಗೆಯೋದು. ಪುನಃ ಇಲ್ಲಿಂದ ನಾವು 2.5 3 ಇಂಚುವರೆಗೂ ಇದನ್ನು ಡೀಪ್ ಬೇಕಂತಂದರೆ ನೋಡಿ, ಇದನ್ನು ಡೀಪ್ ಬೇಕು ಅಂತಂದರೆ ನಾವು 3 ಇಂಚ್ವರೆಗೂ ಮಾರ್ಕನ್ನು ಮಾಡ್ಕೋಬೋದು. ಮಾಡಿಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕ್ಕೊಳ್ಳೋಣ. ಇದು ನಾನು ಈಗಾಗಲೇ ಹೇಳ್ದಂಗೆ ಡಿಸೈನರಿ ಬ್ಲೌಸ್ ಇದು, ಹಿಂದೆ ಎಲ್ಲ ಪ್ಯಾಚ್ ವರ್ಕ್ ಬರುತ್ತೆ. ಅದನ್ನು ಸ್ಟಿಚಿಂಗ್ ವೀಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಕಟಿಂಗನ್ನು ಅಷ್ಟೇ, ಹಿಂದೆ ಬ್ಯಾಕ್ ನೆಕ್ ಕಟಿಂಗನ್ನು ನಾವು ಸ್ಟಿಚಿಂಗ್ ಮಾಡುವಾಗಲೇ ಕಟಿಂಗ್ ಮಾಡ್ಕೋಬೇಕು. ಅದನ್ನು ನಾನು ಇದರಲ್ಲೇ ತೋರಿಸ್ಕೊಡ್ತೀನಿ ಸ್ಟಿಚಿಂಗ್ ಮಾಡುವಾಗ. ಸ್ಟಿಚಿಂಗ್ ವೀಡಿಯೋನು ಮಿಸ್ ಮಾಡ್ದಂತೆ ನೋಡಿ. ಬಿಗಿನರ್ಸ್ಗೆ ಈ ಕಟಿಂಗು ಎಲ್ಪ್ ಆಗತ್ತೆ ಅಂತೇಳಿ ನಾನು ಪದೇ ಪದೇ ತೋರಿಸ್ತಿದ್ದೀನಿ. ಹೊಸ್ದಾಗಿ ನೋಡುವಂಥವ್ರು ಇರ್ತಾರೆ, ಅದಕ್ಕೋಸ್ಕರ. ಫ್ರಂಟ್ ನೆಕ್ಕನ್ನು ಕಟ್ ಮಾಡಿದ್ದಾಗಿದೆ. ಈಗ ನೋಡಿ, ನೀಟಾಗಿ ಇಟ್ಕೊಂಡು ಇಲ್ಲಿಂದ ನಾವೇನು ಮಾರ್ಕ್ ಮಾಡಿದ್ದೀವಲ್ಲ ಆ ಮಾರ್ಕಿಗೆ ಕಟಿಂಗನ್ನು ಮಾಡ್ಕೋಬೇಕು. ಕಟಿಂಗ್ ಮಾಡಿಕೊಂಡು ಇಲ್ಲಿ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿಂದ ಓಪನ್ ಮಾಡ್ಕೊಂಡು ಇಲ್ಲಿಂದ 2 ಪೀಸನ್ನು ಮೇಲೆತ್ತಿ ಇಲ್ಲಿಂದ ಇಲ್ಲಿ ನಾನು ಕ್ರಾಸ್ ಬೆಲ್ಟ್ಗೆ ಈಗಾಗಲೇ ಕಟ್ ಮಾಡಿದ್ದೀನಲ್ಲ, ಸ್ಟಿಚಿಂಗ್ ವೀಡಿಯೋದಲ್ಲಿ ಯಾವ ರೀತಿ ಕಟಿಂಗ್ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತೀನಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಇನ್ನೊಂದು ವೀಡಿಯೋದೊಂದಿಗೆ ಇದರ ಸ್ಟಿಚಿಂಗ್ ಮತ್ತು ಡಿಸೈನ್ ವೀಡಿಯೋದೊಂದಿಗೆ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಧನ್ಯವಾದಗಳು. Thank you for watching.